ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಉತ್ತಂಗಿಯಿಂದ ಆಗಮಿಸಿರುವಂಥ veerabhadrayya ಸರ್, ನಿಮಗೆ ಹೃದಯಪೂರ್ವಕ ಸ್ವಾಗತ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಓಕೆ ಸರ್. ನಕ್ಷತ್ರ ವಾಹಿನಿಯ ಮುಖ್ಯಸ್ಥರಿಗೂ ಹಾಗೂ ನಿರೂಪಕರಿಗೂ ಹಾಗೂ ಎಲ್ಲ ಕವಿಮನಗಳಿಗೂ ಸ್ವಾಗತ ಸುಸ್ವಾಗತದೊಂದಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು veerabhadrayya ಟಿ ಎಂ ಉತ್ತಂಗಿ. ನಾವು ವೃತ್ತಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ ಸರ್. ನಮ್ಮ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರ ಈ ತಪೋಭೂಮಿಯಲ್ಲಿ ಅವರ ಒಂದು ತ್ರಿಪದಿಗಳನ್ನು ಉತ್ಖನನ ಮಾಡಿರ್ತಕ್ಕಂಥ ಪುಣ್ಯಭೂಮಿ, ಅವರ ಒಂದು ಸಾಹಿತ್ಯ ಮತ್ತು ಶ್ರೀ ಮಹಾಬಲೇಶ್ವರ ಕಾಟ್ರಹಳ್ಳಿ ಅವರು ಒಬ್ಬರು ವರದಿಗಾರರಾಗಿ ಅವರ ಸಾಹಿತ್ಯಗಳನ್ನೆಲ್ಲ ಓದಿ ನಾನು ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಪ್ರತಿಭಾ ಕಾರಂಜಿಯಲ್ಲಿ ನಾವು ಅನೇಕ ರೂಪಕಗಳನ್ನು ಮತ್ತು ಕೆಲವು ಹಾಡುಗಳನ್ನು ಮಕ್ಕಳಿಗೆ ರಚನೆ ಮಾಡಿ ಕಲಿಸೋದ್ರ ಮೂಲಕ ಈ ಸಾಹಿತ್ಯದ ಬಗ್ಗೆ ನನಗೆ ಹೆಚ್ಚು ಒಲವು ಮೂಡಿಸ್ತಾರೆ.
ಹ್ಞೂ ಕಟ್ರಿ. ಹ್ಞೂ
ಜೊತೆಗೆ ಇತ್ತೀಚೆಗೆ ಕರೋನಾ ತಮಯ ಸಮಯದಲ್ಲಿ ನಮಗೆ ಸುಮಾರು ಆನ್ಲೈನಲ್ಲಿ ಐವತ್ತರಿಂದ ಅರುವತ್ತು ಬಳಗದಲ್ಲಿ ನಮಗೆ ಅವಕಾಶ ಕೊಟ್ಟರು ಸರ್.
ಹ್ಞೂ
ನಾವು ಚೆನ್ನಾಗಿ ಬರೀತಾರೆ ಬರೀರಿ ಅಂತೇಳಿ ನಮಗೆ ಅವಕಾಶ ಕೊಟ್ಟಾಗ ಅನೇಕ ಪ್ರತಿದಿನ ಚುಟುಕು ಸಾಹಿತ್ಯಗಳನ್ನು, ನ್ಯಾನೋ ಕಥೆಗಳನ್ನು, ಜೊತೆಗೆ ರುಬಾಯಿ ಸಾಹಿತ್ಯದ ಹಲವು ಪ್ರಕಾರಗಳೆಲ್ಲ ಬರೆದು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿಯೂ ನಾವು ಅನೇಕ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಹಾಗೆ ಶಿಕ್ಷಣ ಇಲಾಖೆಯಿಂದ ನನಗೆ ಎರಡು ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್.
ಸಂತೋಷ.
ಜೊತೆಗೆ ಮೊನ್ನೆ ತಾನೇ ಹೊಸಪೇಟೆಯಲ್ಲಿ ನಡೆದಿರ್ತಕ್ಕಂಥ ರಾಷ್ಟ್ರಮಟ್ಟದ ಬೆಳಗು ಸಂಸ್ಥೆ ವತಿಯಿಂದ ನಮಗೆ ಉತ್ತಮ ಶಿಕ್ಷಣ ಪ್ರೇಮಿ ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೊಟ್ಟರು ಸರ್.
ಹ್ಞೂ ಹ್ಞೂ
ಹಾಗಾಗಿ ಈ ಶಿಕ್ಷಣದ ಜೊತೆಗೆ ನಾವು ಈ ಸಾಹಿತ್ಯ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಅವಕಾಶ ಕೊಟ್ಟಿದೆ ಸರ್. ಹಾಗಾಗಿ ಆ ಒಂದು ಅವಕಾಶದ ಒಂದು ನಿಮಿತ್ತ ಇವತ್ತು ನಮಗೆ ಆ ನಕ್ಷತ್ರ ವಾಹಿನಿಯವರು ನನಗೆ ಅವಕಾಶ ಕೊಟ್ಟಿದ್ದು ತುಂಬ ಖುಷಿ,
ನಕ್ಷತ್ರ ವಾಹಿನಿಯವರು ಅವಕಾಶ ಕೊಟ್ಟಿದ್ದು ಸುವರ್ಣಾವಕಾಶ.
ಸುವರ್ಣ ಅವಕಾಶ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಖುಷಿಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹೌದು ಹೌದು ಹೌದು. ಹಾಂ, ಸಂತೋಷ.
Okay sir.
ನೀವು ಒಂದು ಮಾತನ್ನು ಹೇಳಿದ್ರಿ, ಉತ್ತಂಗಿ ರೆವರೆಂಡ್ ಚೆನ್ನಪ್ಪ ಅಂತೇಳ್ಬಿಟ್ಟು.
ಹ್ಞೂ ಸರ್. ಹೌದು ಸರ್,
ಬಹುಶಃ ಅವ್ರು ಹುಟ್ಟದೇ ಇದ್ದಿದ್ರೆ ಸರ್ವಜ್ಞ ವಚನಗಳು ನಮಗೆ ಸಿಗ್ತಿರ್ಲಿಲ್ಲ
ಹೌದು ಸರ್, ನಿಜ ಸರ್. ಅದು ಒಂದು ವೇಳೆ ಅವರು ಆ ಸಾಧನೆ ಮಾಡ್ದೋಗಿದ್ರೆ ಸರ್ವಜ್ಞನ ಎಷ್ಟೋ ಸಾವಿರಾರು ತ್ರಿಪದಿಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಡ್ತೀವಿ ಸರ್.
ಅಲ್ವಾ? ಹೌದು.
ಅಂಥ ಒಂದು ಮಹತ್ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ಊರಿನ ರೆವರೆಂಡ್ ಚೆನ್ನಪ್ಪನವರ ಈ ಸಾಹಿತ್ಯ ಸೇವೆ ಎಂದೆಂದೂ ಮರೆಯಲಾರದ ಒಂದು ವಿಶ್ವವಿಖ್ಯಾತ ಸಾಧನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಧಾರವಾಡದಲ್ಲಿ ಅವರ ಹೆಸರಲ್ಲೇ ಒಂದು ಶಾಲೆ ಇದೆ.
ಹೌದು ಸರ್.
ಎಂ ಪಿ ಪ್ರಕಾಶ್ ಅವರು ಉಪಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಉತ್ತಂಗಿಯ ಆ ರಸ್ತೆ ಅಂದರೆ ಈ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಒಂದು ಸರ್ಕಲ್ ನಿರ್ಮಿಸಿ ಈಗ ಆ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಚೆನ್ನಪ್ಪ ಸರ್ಕಲ್ ಅಂತೇಳಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಸರ್. ಚೆನ್ನಪ್ಪ ಸರ್ಕಲ್. ಹಾಂ, ಹೌದು ಸರ್. ಚೆನ್ನಪ್ಪ ಸರ್ಕಲ್ ಅಂತ ಮಾಡಿ ಅದರ, ಹೌದು ಸರ್, ಅದನ್ನು ಮಾಡಿದ್ರು ಸರ್. ಈಗಲೂ ಅದನ್ನು ನಮ್ಮ ಉತ್ತಂಗಿ ಗ್ರಾಮದವರೆಲ್ಲ ಅದನ್ನು ನೀಟಾಗಿ ಗ್ರಾಮ ಪಂಚಾಯತಿ ವತಿಯಿಂದ ಪ್ರತಿ ರಾಷ್ಟ್ರೀಯ ಹಬ್ಬಗಳಂದು ಪೂಜೆ ಮಾಡಿ ಅದಕ್ಕೆ ಗೌರವ ಸಮರ್ಪಣೆಯನ್ನು ಸಲ್ಲಿಸೋದ್ರ ಜೊತೆಗೆ ಉತ್ತಂಗಿಯ ಹೆಸರನ್ನು ಜಗತ್ತಿಗೆ ಪಸರಿಸಿದ ಇಂಥ ಮಹಾನ್ ಸಾಧಕರನ್ನು ನಾವು ನೆನಪಿಸ್ಕೊಂಡು ದಿನನಿತ್ಯ ಉತ್ತಂಗಿಯವರು ಖುಷಿಯಿಂದ ಇದ್ದೀವಿ ಸರ್.
ಹ್ಞೂ ಆ ಒಂದು ಕರ್ಮಭೂಮಿಯಿಂದ ಬಂದಂಥವ್ರು ತಾವು.
ಹೌದು ಸರ್.
ತಮ್ಮ ಕವನವನ್ನು ವಾಚನ ಮಾಡಿ.
ಓಕೆ ಸರ್, ನನ್ನ ಕವನದ ಶೀರ್ಷಿಕೆಯನ್ನೇ ರಾಜ್ಯೋತ್ಸವ ಅಂಥೇಳಿ ಕೊಟ್ಟಿದ್ದೀನಿ ಸರ್. ಬನ್ನಿ ರಾಜ್ಯೋತ್ಸವವ ವಿಜೃಂಭಣೆಯಿಂದ ಆಚರಿಸುವ, ಭಾರತ ಮಾತೆಯ ತನುಜಾತೆಗೆ ವಂದಿಸುವ, ನಾಡು ನುಡಿ ಗಡಿಗಾಗಿ ದುಡಿದವರ ಸ್ಮರಿಸುವ, ಶ್ರೇಷ್ಠ ಸಾಧಕರನ್ನು ಗೌರವಿಸಿ ಸನ್ಮಾನಿಸುವ, ಶ್ರೇಷ್ಠ ಸಾಧಕರನ್ನು ಗೌರವಿಸಿ ಸನ್ಮಾನಿಸುವ. ಹೆಮ್ಮೆಯ ನಮ್ಮ ಕರುನಾಡು ಸಂಪದ್ಭರಿತ ಬೀಡು, ಹೆಮ್ಮೆಯ ನಮ್ಮ ಕರುನಾಡು ಸಂಪದ್ಭರಿತ ಬೀಡು, ಅಚ್ಚ ಹಸಿರ ಸಹ್ಯಾದ್ರಿ ಶ್ರೇಣಿ ಜಲಪಾತಗಳ ನೋಡು, ಗತ ಇತಿಹಾಸ ಕಾಲದಿಂದಲೂ ಮೆರೆದ ಹೊನ್ನ ಗೂಡು, ಸಾಧು ಸಂತ ಶರಣ ವೃದ್ಧಿಸಿದ ಪವಿತ್ರ ನೆಲೆಬೀಡು ನಮ್ಮ ಕರುನಾಡು, ಸಾಧು ಸಂತ ಶರಣ ವೃದ್ಧಿಸಿದ ಪವಿತ್ರ ನೆಲೆಬೀಡು ನಮ್ಮ ಕರುನಾಡು. ನಾಡ ಹಬ್ಬವ ಅರ್ಥಪೂರ್ಣವಾಗಿ ಆಚರಿಸೋಣ, ಸಂಕುಚಿತ ಪ್ರಾಂತೀಯ ಭಾವನೆ ಕಿತ್ತೆಸೆಯೋಣ. ನಾಡ ಹಬ್ಬವ ಅರ್ಥಪೂರ್ಣವಾಗಿ ಆಚರಿಸೋಣ, ಸಂಕುಚಿತ ಪ್ರಾಂತೀಯ ಭಾವನೆ ಕಿತ್ತೆಸೆಯೋಣ. ಹಳದಿ ಕೆಂಪು ಧ್ವಜವ ಮನೆ ಮನೆಯ ಮೇಲೆ ಹಾರಿಸೋಣ, ಕರುನಾಡ ಹಿರಿಮೆಯ ವಿಶ್ವದೆಲ್ಲೆಡೆ ಪಸರಿಸೋಣ, ಕರುನಾಡ ಹಿರಿಮೆಯ ವಿಶ್ವದೆಲ್ಲೆಡೆ ಪಸರಿಸೋಣ. ನಡೆ ಕನ್ನಡ ನುಡಿ ಕನ್ನಡ ಉಸಿರಾಗಲಿ ಕನ್ನಡ, ನಡೆ ಕನ್ನಡ ನುಡಿ ಕನ್ನಡ ಉಸಿರಾಗಲಿ ಕನ್ನಡ. ಇಲ್ಲಿರುವ ಅನ್ಯ ಭಾಷಿಗರಿಗೂ ಕಲಿಸೋಣ ಕನ್ನಡ, ಇಲ್ಲಿರುವ ಅನ್ಯ ಭಾಷಿಗರಿಗೂ ಕಲಿಸೋಣ ಕನ್ನಡ. ನಾನು ಕನ್ನಡಿಗನೆಂಬ ಭಾವ ಸಿಂಚನಗೊಳ್ಳಲಿ ಹೃದಯದೊಳಗೆ, ನಾನು ಕನ್ನಡಿಗನೆಂಬ ಭಾವ ಸಿಂಚನಗೊಳ್ಳಲಿ ಹೃದಯದೊಳಗೆ. ಕರುನಾಡ ಸಂಸ್ಕೃತಿ ಸಂಸ್ಕಾರಗಳು ಮೇಳೈಸಲಿ ಮನದೊಳಗೆ, ಕರುನಾಡ ಸಂಸ್ಕೃತಿ ಸಂಸ್ಕಾರಗಳು ಮೇಳೈಸಲಿ ಮನದೊಳಗೆ. ನಮ್ಮ ಮಾತೃಭಾಷೆ ಹೊಳೆಯುವ ಧ್ರುವತಾರೆಯಾಗಬೇಕು, ಸುಲಲಿತ ಕನ್ನಡ ನಾಲಿಗೆಯ ಮೇಲೆ ನರ್ತಿಸಬೇಕು. ನಮ್ಮ ಮಾತೃಭಾಷೆ ಹೊಳೆಯುವ ಧ್ರುವತಾರೆಯಾಗಬೇಕು, ಸುಲಲಿತ ಕನ್ನಡ ನಾಲಿಗೆಯ ಮೇಲೆ ನರ್ತಿಸಬೇಕು. ಕನ್ನಡಮ್ಮನ ಕೀರ್ತಿ ಗಿರಿವನದೊಳು ಮಹರ್ಧನಿಸಬೇಕು, ಸ್ವಯಂ ಸ್ಫೂರ್ತಿಯಿಂದ ಕನ್ನಡ ಡಿಂಡಿಮವ ನಿತ್ಯ ಬಾರಿಸಬೇಕು, ಸ್ವಯಂ ಸ್ಫೂರ್ತಿಯಿಂದ ನಿತ್ಯ ಕನ್ನಡ ಡಿಂಡಿಮವ ಬಾರಿಸಬೇಕು. ಧನ್ಯವಾದ.
ರಾಜ್ಯೋತ್ಸವ ಎನ್ನುವಂಥ ಕವನದ ಶೀರ್ಷಿಕೆಯನ್ನು ಕೊಟ್ಟು ಅದರೊಳಗಡೆ ಭಾಳಷ್ಟು ಅಂಶಗಳನ್ನು ಹೇಳಿದಿರಿ.
ಹೌದು ಸರ್.
ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಮೂಗ್ನ ಹೊಲಸು ಹಾಕಿದ್ರು, ಬಾಯಿ ಹೊಲಸು ಹಾಕಿದ್ರು ಮೂಗಿನಲ್ಲಿ ಕನ್ನಡ ಪದ ಪಾಡ್ತೀನಿ ಅಂತ ಜಿ ಪಿ ರಾಜರತ್ನಂ ಅವರ ಆ ಕನ್ನಡದ ಸತ್ವ.
ರಾಜರತ್ನಮ್ಮ. ಹೌದು ಸರ್. ಹೌದು ಸರ್.
ಹಾಗೆಯೇ ನಮ್ಮ ದಿನಕರ ದೇಸಾಯಿಯವರು ಚುಟುಕು ಬ್ರಹ್ಮ.
ಹ್ಞೂ ಸರ್. ಹಾಂ, ಚುಟುಕು ಬ್ರಹ್ಮ, ಹೌದು ಸರ್,
ಒಂದು ಕಡೆ ಸಹ್ಯಾದ್ರಿ, ಮತ್ತೊಂದು ಕಡೆ ಕಡಲು, ನಡು ಮಧ್ಯದ ಅಡಿಕೆ ತೆಂಗ ತೆಂಗುಗಳ ಮಡಿಲು, ಸಿರಿಗನ್ನಡ ಚಪ್ಪರವೇ ನನ್ನ ಜಿಲ್ಲೆ, ಮತ್ತೊಮ್ಮೆ ಹುಟ್ಟುವನು ಇಲ್ಲೇ ನನ್ನ ನಲ್ಲೆ ಅಂತೇಳಿ ನಾಲ್ಕು ಸಾಲುಗಳ ಮೂಲಕ ಏನು ಚುಟುಕು ಬ್ರಹ್ಮ.
ಹೌದು ಸರ್, ಚುಟುಕು ಬರ್ತದೆ ಸರ್. ಹೌದು ಸರ್,
ಹೀಗೆ ಈ ಕನ್ನಡ ಸಾರವನ್ನು ರಾಜ್ಯೋತ್ಸವದ ಜೊತೆಗೆ ಹೇಳುವಾಗ ಅಲ್ಲೊಂದು ಕೆಲ ಕೆಲವೊಂದು ಪದಗಳನ್ನು ಸೇರಿಸಿದ್ರಿ.
ಹೌದು ಸರ್,
ಸಂಕುಚಿತ ಪ್ರಾಂತೀಯ ಭಾವನೆ ಕಿತ್ತೆಸೆಯೋಣ, ಭಾಳ ಅರ್ಥಪೂರ್ಣವಾದಂಥ ಶಬ್ದ. ಈ ಕವನದ ಸಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹೌದು ಸರ್. Okay sir. ಈಗ ನಾವು ಸುಮಾರು ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿ ಐವತ್ತು ವರ್ಷಗಳು ಸಂದಿರುವಂಥ ಸುವರ್ಣ ಸುದಿನದಲ್ಲಿ ಈಗ ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಸ್ಥಿತಿಗತಿಯನ್ನು ನಾವು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಅಯ್ಯೋ ಅನಿಸುತ್ತೆ. ಯಾಕಂದರೆ ಈಗೆಲ್ಲ ಕಂಗ್ಲೀಷ್ಮಯ ಆಗಿದೆ. ಶುದ್ಧ ಕನ್ನಡವನ್ನು ಮಾತನಾಡುವ ಕನ್ನಡಿಗರೇ ಸಿಗುತ್ತಿಲ್ಲ, ವಿರಳವಾಗ್ತಾ ಇದ್ದಾರೆ, ಎಲ್ಲ ಕಂಗ್ಲೀಷ್ಮಯ ಆಗ್ತಾ ಇದೆ. ಹಾಗಾಗಿ ಮತ್ತು ಎಷ್ಟೋ ನಮ್ಮ ಕನ್ನಡ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದಿವೆ ಸರ್. ಕಾನ್ವೆಂಟ್ನ ಒಂದು ದಾಳಿಯಿಂದಾಗಿ ಎಲ್ಲ ನಮ್ಮ ಪಾಲಕ ಪೋಷಕರೆಲ್ಲ ವಿಂಗ್ ಇಂಗ್ಲೀಷ್ ವ್ಯಾಮೋಹಕ್ಕೆ ಬಲಿಯಾಗಿ ಅವರು ಏನೋ ಅಲ್ಲಿ ಸಾಧನೆ ಮಾಡ್ತಾರೆ ಅಂತೇಳಿ ಮಕ್ಕಳಿಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಬೇಕು ಅಂತೇಳಿ ಸರ್ಕಾರ ಹೇಳಿದರೂ ಕೂಡ ಅವರು ಆ ಕಡೆ ಕಾನ್ವೆಂಟ್ ಶಿಕ್ಷಣ ಕೊಡಿಸ್ಬೇಕು, ಎಷ್ಟೇ ದುಡ್ಡು ಖರ್ಚಾಗಲಿ ಅಂತೇಳಿ ನಮ್ಮ ಕನ್ನಡವನ್ನು ಒಂದು ರೀತಿ ಮರೆಯುವ ಪರಿಸ್ಥಿತಿಯಲ್ಲಿರೋದ್ರಿಂದ ಈ ವರ್ಷದಿಂದಲಾದರೂ ನಮ್ಮ ಪಾಲಕ ಪೋಷಕರು ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಬೇಕು ಮತ್ತು ಕನ್ನಡ ಶಾಲೆಗಳನ್ನು ಉಳಿಸಬೇಕು.
ಹ್ಞೂ
ಕನ್ನಡ ಶಾಲೆಗಳಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ವಿಶ್ವದಲ್ಲೇ ಅವರು ಎಲ್ಲ ಸಾಧನೆ ಮಾಡಿದ್ದಾರೆ, ಈ ಹಿಂದೆ ಇರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರು ಕೂಡ ಮತ್ತು ಇರುವ ಸಾಧಕರು ಕೂಡ.
ಹ್ಞೂ ಹ್ಞೂ
ಹಾಗಾಗಿ ಮಗುವಿನ ಸರ್ವಾಂಗೀಣ ಪ್ರಗತಿಗೆ ಸರ್ಕಾರಿ ಶಾಲೆಗಳು ಸಹ ತಮ್ಮದೇ ಆಗಿರ್ತಕ್ಕಂಥ ಛಾಪು ಮೂಡಿಸಿವೆ ಮತ್ತು ಕಲಿಕೆಯಲ್ಲಿ ಅವು ತಮ್ಮ ಧ್ರುವ ನಕ್ಷತ್ರದಂತೆ ಈಗಲೂ ನಮ್ಮ ರಾಜ್ಯದಲ್ಲಿ ಹೊಳೆಯುತ್ತಿವೆ. ಅದನ್ನು ಮನಗಂಡು ನಮ್ಮ ಪಾಲಕರು ಕನ್ನಡವನ್ನು ಉಳಿಸಬೇಕು, ಬೆಳೆಸಬೇಕು, ಮಕ್ಕಳಿಗೆ ಮಾತೃಭಾಷೆಯಲ್ಲೇ ಶಿಕ್ಷಣ ಕೊಡಬೇಕು. ಈ ವರ್ಷದಿಂದಾದರೂ ರಾಜ್ಯೋತ್ಸವ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಮಾಣವನ್ನು ಸ್ವೀಕರಿಸಲಿ ಅನ್ನೋದು ನನ್ನ ಆಶಯ ಸರ್.
ನಮ್ಮ ಕನ್ನಡ ಭಾಷೆ ಕೇವಲ ಮನೆಯ ಭಾಷೆ ಅಲ್ಲ, ಮನದ ಭಾಷೆ ಕೂಡ ಆಗಬೇಕನ್ನುವಂಥದ್ದು ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಭಾಳ ಉತ್ತಮವಾದ ಕಾರ್ಯ ನೆರವೇರಿಸ್ತಾ ಇದೆ.
ಆಗಬೇಕು. ಹೌದು ಸರ್, ಹೌದು ಸರ್,
ಐವತ್ತು ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ ಆ ರಾಜ್ಯೋತ್ಸವದ ಉತ್ಸವ ಉತ್ಸಾಹ ಸದಾ ನಿಮ್ಮ ಸಾಹಿತ್ಯದ ಕೃಷಿಯಲ್ಲಿ ಋಷಿಯಾಗಿರಲಿ ಅಂತೇಳಿ ಹಾರೈಸ್ತೀವಿ.
ಹ್ಞೂ sir. Okay sir, okay sir,
ಹಾಗೆಯೇ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ, ಏನಾದರೂ ಹೇಳೋದಿದ್ದರೆ ತಾವು ಹಂಚಿಕೊಳ್ಳಿ.
okay sir. ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಗುತ್ತೆ ಸರ್. ಈ ಎಷ್ಟೋ ಪ್ರತಿಭೆ ಇರ್ತಕ್ಕಂಥವು ಹಳ್ಳಿಗಳ ಪ್ರತಿಭೆಗಳನ್ನು ಇಂದು ಪ್ರಚಾರ ಮಾಧ್ಯಮಗಳು ಅವಕಾಶ ನೀಡ್ತಾ ಇಲ್ಲ, ಬರೀ ಉಳ್ಳವರ ಪಾಲಾಗ್ತಾ ಇವೆ. ನಿಜವಾಗಲೂ ನಮ್ಮ ನಕ್ಷತ್ರ ವಾಹಿನಿಯವರು ಎಲೆಮರೆ ಕಾಯಂತಿರುವ ಈ ಬೆಳೆಯುವ ಕವಿ ಮನಸ್ಸುಗಳನ್ನು ಗುರುತಿಸಿ ನಿಮ್ಮ ವಾಹಿನಿಗೆ ನಮ್ಮನ್ನೆಲ್ಲ ಕರೆಸಿ ನಮ್ಮನ್ನು ಈ ಪ್ರತಿಭೆಯನ್ನು ಹೊರ ಚೆಮ್ಮೋದಕ್ಕೆ ಮತ್ತು ನಮ್ಮ ಪ್ರತಿಭೆಯನ್ನು ನಮ್ಮ ಇಡೀ ರಾಜ್ಯಕ್ಕೆ ಪರಿಚಯಿಸೋದಕ್ಕೆ ನೀವು ನಮಗೆ ಸುವರ್ಣ ಅವಕಾಶ ಕೊಟ್ಟಿರಿ. ಹಾಗಾಗಿ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಿಮ್ಮ ವಾಹಿನಿಗೆ ಅರ್ಪಿಸ್ತಾ ಇದ್ದೀನಿ ಸರ್.
ತೆನಿ ತೆನಿ ಸೇರಿದರೆ ರಾಶಿ, ಹನಿ ಹನಿ ಸೇರಿದರೆ ಹಳ್ಳ ಅಂದಾಗ ನಮ್ಮ ಜೊತೆ ನಿಮ್ಮ ಕೈ ಸೇರಿದರೂ ಕೂಡ ಸಹಕಾರ ಇದೆಯಲ್ಲ, ಅದು ಯಶಸ್ವಿಗೆ ಒಂದು ಮುಖ್ಯ ಅಂತ ಹೇಳ್ಬೋದು ಸರ್.
ಹನಿ ಹೌದು ಸರ್. ಓಕೆ ಸರ್. ಹೌದು ಸರ್.
ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನ ವಾಚನ ಮೂಲಕ ಅನೇಕ ಭಾವನೆಗಳನ್ನು ಹಂಚಿಕೊಂಡಿದ್ದೀರಿ.
ಹ್ಞೂ ಸರ್. ಹ್ಞೂ ಸರ್.
ಹಾಲೇಶ್ ಅಕ್ಕಂಡಿಯವರು ರಚನೆ ಮಾಡಿರುವಂಥ ಸಿಂಧೂರ ಸಿರಿ ಎನ್ನುವ ಕೃತಿಯನ್ನು ನಿಮಗೆ ಪ್ರೀತಿಪೂರ್ವಕವಾಗಿ ಕೊಡ್ತೇನೆ, ಸ್ವೀಕರಿಸಿ.
ಓಕೆ ಸರ್, ಧನ್ಯವಾದ.
Nakshatra T V local news, ಇದು ನಿಮ್ಮದೇ ಧ್ವನಿ.